ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೇ, ಇವತ್ತಿನ ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮದಲ್ಲಿ ನಾವು ಆದಿಶಂಕರ ಭಗವತ್ಪಾದಾಚಾರ್ಯರ ಜೀವನ ಚರಿತ್ರೆಯಲ್ಲಿ ಮುಂದುವರೆದ ಭಾಗವನ್ನು ಕೇಳೋಣ, ಆನಂದಿಸೋಣ. ಈ ಹಿಂದೆ ಏನು ಕಥಾಪ್ರಸಂಗ ನಡೀತಾ ಇತ್ತು ಅಂತ ಹೇಳಿದರೆ, ಶಿವಗುರುಗಳು ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡಿಕೊಂಡಿದ್ದಾರೆ. ತರುವಾಯ ಅವರು ಅಲ್ಲಿಂದ ಹೊರಡುವ ಸಂದರ್ಭದಲ್ಲಿ ತಮ್ಮ ಆಚಾರ್ಯರು ಅವರಿಗೆ ವಿವಿಧವಾದಂತಹ ಧರ್ಮದ ಸೂಕ್ಷ್ಮತೆಗಳನ್ನು ವಿವರಿಸ್ತಾ ಇದ್ದಾರೆ. ಬೇಗ ಮನೆಗೆ ಹೋಗಪ್ಪ, ನಿನ್ನ ವಿದ್ಯಾಭ್ಯಾಸ ಪೂರ್ತಿ ಮಾಡಿಕೊಂಡಿದ್ದೀಯಾ, ತಂದೆ ತಾಯಂದಿರು ಕಾಯ್ತಾ ಇರ್ತಾರೆ, ಆ ಮಗನನ್ನು ನೋಡಬೇಕು, ಅವನನ್ನು ಜೀವನದ ಮುಂದಿನ ಸ್ತರಕ್ಕೆ ತಲುಪಿಸಬೇಕು ಅನ್ನುವಂತಹ ಒಂದು ಆಸೆಯಿಂದ ಇರ್ತಾರೆ. ಇನ್ನು ವಿಳಂಬ ಮಾಡಬೇಡ, ಹೋಗುಬಾ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಇನ್ನೊಂದು ಮಾತನ್ನು ಹೇಳಿದರು, ನೀನು ನಾಳೆ ಮಾಡಬೇಕು ಅಂತ ಇರುವಂತಹ ವಿಷಯವನ್ನು ಇಂದೇ ಮಾಡಿ ಮುಗಿಸು. ಈಗ ಮಾಡಬೇಕಾಗಿರುವಂತಹ ವಿಷಯ ಏನಿದೆಯೋ ಅದನ್ನು ಈಗಲೇ ಮಾಡಿಬಿಡು. ಮಧ್ಯಾಹ್ನದ ಮೇಲೆ ಮಾಡಬೇಕಾಗಿರೋದು ಕೂಡ ಈಗಲೇ ಮಾಡಿಬಿಡು. ಯಾಕೆ ಅಂದರೆ ವಿಳಂಬ ಮಾಡುವಂತಹದ್ದು ಸರಿಯಲ್ಲ. ಬೇಗ ಕೆಲಸಗಳನ್ನು ತೂಚ ಅಂತ ಹೇಳದೆ ಸರಿಯಾದ ರೀತಿಯಲ್ಲಿ ಮಾಡುವಂತಹದ್ದೇ ನಿಶ್ಚಿತವಾದಂತಹ ಲೋಕನೀತಿ ಅಂತ ಹೇಳಿ ಅಲ್ಲಿಗೆ ನಾವು ಕಳೆದ ಸಂಚಿಕೆಯ ಒಂದು ವಿಷಯವನ್ನು ನಿಲ್ಲಿಸಿದ್ವಿ. ಮುಂದೆ ಗುರುಗಳು ಶಿಷ್ಯನಿಗೆ ಅನೇಕ ಧರ್ಮ ಸೂಕ್ಷ್ಮಗಳನ್ನು ಹೇಳ್ತಾ ಇರುವಂತಹ ವಿಷಯ ಇದು. ಧರ್ಮಶಾಸ್ತ್ರದಿಂದಲೇ ಕೂಡಿರುವಂತಹ ವಿಷಯ. ಆದಿಶಂಕರರ ಜನ್ಮದ ವೃತ್ತಾಂತದಲ್ಲಿಯೂ ಆ ಚರಿತ್ರೆಯಲ್ಲಿಯೂ ಬಂದಿದೆ. ಗುರುಗಳು ಶಿಷ್ಯನನ್ನ ಕುರಿತು ಹೇಳ್ತಾ ಇದ್ದಾರೆ, ಕಾಲೋಪ್ತ ಬೀಜಾದಿಹಯಾದೃಶಂ ಸ್ಯಾತ್ ಸಸ್ಯಂ ನ ತಾದೃಗ್ ವಿಪರೀತ ಕಾಲಾತ್ ತಥಾ ವಿವಾಹಾದಿಕೃತಂ ಸ್ವಕಾಲೇ ಫಲಾಯ ಕಲ್ಪೇತ ನ ಚೇದ್ವೃಥಾ ಸ್ಯಾತ್. ಗುರುಗಳ ಮಾರ್ಗದರ್ಶನವೇ ಹಾಗೆ. ಶಿಷ್ಯನಿಗೆ ಯಾವುದು ಹಿತವೋ ಅದನ್ನು ಹೇಳಿಯೇ ತೀರುವಂತಹದ್ದು ಗುರುಗಳ ಲಕ್ಷಣ. ಅಕಸ್ಮಾತ್ತಾಗಿ ಒಂದು ಪ್ರಸಂಗ ನೆನಪು ಬರ್ತಾ ಇದೆ. ಜಗದ್ಗುರು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ಜೀವನ ಚರಿತ್ರೆಯಲ್ಲಿ ನಡೆದಂತಹ ಒಂದು ಘಟನೆ. ಅವರು ಒಂದು ಸಂದರ್ಭದಲ್ಲಿ ಅವರ ಹತ್ರ ಒಬ್ಬ ವಿದೇಶಿ ಭಕ್ತ ಬಂದು, ಆ ವಿಧರ್ಮೀಯ ಭಕ್ತ ಬಂದು ಗುರುಗಳ ಹತ್ರ ಕೇಳ್ತಾನೆ, ನಾನು ಹಿಂದೂ ಆಗಬೇಕು ಅಂತ. ಕೂಡಲೇ ಗುರುಗಳು ಹೇಳ್ತಾರೆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಸ್ಪಷ್ಟವಾದ ಉಕ್ತಿಯಲ್ಲಿ ಹೇಳಿದ್ದಾನೆ, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ಸ್ವಧರ್ಮದಿಂದಲೇ ನಮಗೆ ಶ್ರೇಯಸ್ಸೇ ವಿನಃ ಇನ್ನೊಂದು ಧರ್ಮವನ್ನು ನಾವು ಅವಲಂಬಿಸಿದರೆ ನಮಗೆ ಅತ್ಯಂತ ಕಷ್ಟಗಳು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಹಾಗಾಗಿ ನಿನ್ನ ಧರ್ಮದಿಂದಲೇ ನಿನಗೆ ಶ್ರೇಯಸ್ಸು, ನೀನು ಅದನ್ನೇ ಪಾಠಿಸಬೇಕೇ ಹೊರತು ನಿನಗೆ ಈ ಧರ್ಮ ಬೇಕಾಗಲ್ಲ ಅಂತ ಹೇಳಿದ್ರಂತೆ. ಇದೊಂದು ಧರ್ಮ ಸೂಕ್ಷ್ಮ. ಇಲ್ಲಿ ಹೇಳ್ತಾ ಇರುವಂತಹ ಮಾತು, ಕಾಲೋಪ್ತ ಬೀಜಾದಿಹ ಯಾದೃಶಂ ಸ್ಯಾತ್ ಸಸ್ಯಂ ನ ತಾದೃಗ್ ವಿಪರೀತ ಕಾಲಾತ್. ಒಂದು ಬೆಳೆಯನ್ನು ತೆಗಿಬೇಕು, ಒಬ್ಬ ವ್ಯಕ್ತಿ ಬೆಳೆಯನ್ನು ತೆಗಿಬೇಕು. ವರ್ಷ ಋತುವಿನಲ್ಲಿ ಭೂಮಿಯನ್ನು ಹದ ಮಾಡ್ತಾನೆ. ಹದ ಮಾಡಿದಂಥ ಭೂಮಿಯಲ್ಲಿ ಬೀಜವನ್ನು ಹಾಕ್ತಾನೆ. ಒಳ್ಳೆ ಒಂದು 6 ತಿಂಗಳು ಸರಿಯಾದ ಸಂದರ್ಭ, ಅಂತಹ ಸಂದರ್ಭದಲ್ಲಿ ಗಾಳಿ ಕಾಲನೂ ಇರೋದಿಲ್ಲ. ಆ ಸಂದರ್ಭದಲ್ಲಿ ಅವನಿಗೆ ಯಾವುದೇ ರೀತಿಯಾದ ಉಪದ್ರವಗಳು ಇಲ್ಲದೆ ಒಳ್ಳೆ ಫಸಲು ಬರುತ್ತೆ. ಅದು ಬಿಟ್ಟು ಅವನು ಯಾವಾಗಲೂ ಕಾಲವಲ್ಲದ, ಅಂದರೆ ಅಕಾಲದಲ್ಲಿ ಒಂದು ಬೀಜವನ್ನು ಹಾಕದ ಅಂತ ಇಟ್ಕೊಳ್ಳಿ, ಅವನಿಗೆ ಬೇಕಾಗಿರುವ ರೀತಿಯಲ್ಲಿ ಫಸಲನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಕಾಲೋಪ್ತ ಬೀಜಾದಿಹ ಯಾದೃಶಂ ಸ್ಯಾತ್. ಸಕಾಲದಲ್ಲಿ ಬಿತ್ತಂತಹ ಬೀಜದಿಂದ ಬರುವ ಫಲವನ್ನು ನಾವು ಹೋಲಿಕೆ ಮಾಡಿದರೆ ಅಕಾಲದಲ್ಲಿ ಬೀಜವನ್ನು ಹಾಕಿದಂತಹ ಸಸ್ಯಕ್ಕಿಂತಲೂ ಆ ಹಿಂದೆ ಸಕಾಲದಲ್ಲಿ ಹಾಕಿದಂತಹ ಬೀಜದ ಫಲ ಉತ್ತಮವಾಗಿರುತ್ತೆ. ಅಕಾಲದಲ್ಲಿ ಹಾಕಿರುವ ಬೀಜದ ಫಲ ಸರಿಯಾಗಿರೋದಿಲ್ಲ. ಯಾಕಿದನ್ನು ಹೇಳ್ತಾ ಇದ್ದಾರೆ ಅಂದರೆ ಮುಂದೆ ಹೇಳಿದರು, ತಥಾ ವಿವಾಹಾಧಿಕೃತಂ ಸ್ವಕಾಲೇ. ವಿವಾಹವನ್ನು ಸಕಾಲದಲ್ಲಿ ಮಾಡಬೇಕಂತೆ. ಇಲ್ಲ ಅಂದ್ರೆ ಏನಾಗತ್ತೆ? ಫಲಾಯ ಕಲ್ಪೇತ ನ ಚೇದ್ವೃಥಾ ಸ್ಯಾತ್. ವಿವಾಹಾದಿ ಕರ್ಮಗಳನ್ನು ಆಯಾಯ ಸಂದರ್ಭದಲ್ಲಿ ಮಾಡದೆ ಹೋದರೆ ಏನಾಗತ್ತೆ ಅಂದರು, ಅದರಿಂದ ಬರ್ತಕ್ಕಂತಹ ಫಲಾದಿಗಳು ವಿಪರೀತವಾಗಿ ವ್ಯರ್ಥವಾಗಿ ಹೋಗಬಹುದು. ಈಗ ವಿವಾಹವನ್ನು ಏತಕ್ಕಾಗಿ ಮಾಡಿಕೊಳ್ತಾರೆ ಅಂತ ಹೇಳಿದ್ರೆ ಧರ್ಮರಕ್ಷಣೆಗಾಗಿಯೇ ಮಾಡಿಕೊಳ್ಳೋದು, ನಮ್ಮ ಸ್ವಧರ್ಮವನ್ನು ಆಚರಣೆ ಮಾಡುವುದಕ್ಕಾಗಿಯೇ, ಗತಿಸಿ ಹೋದಂತಹ ಪಿತೃಗಳಿಗೆ ಶಾಶ್ವತವಾದ ಬ್ರಹ್ಮಲೋಕಾವಾಪ್ತಿಯಾಗಲಿ ಇತ್ಯಾದಿ ಸಂಕಲ್ಪಗಳನ್ನು ತೆಗೆದುಕೊಂಡು ಒಳ್ಳೆಯ ರೀತಿಯಲ್ಲಿ ಸತ್ಸಂತಾನವನ್ನು ಪಡೆಯುವಂತಹದ್ದು ವೇದೋಕ್ತವಾದ ಮಾರ್ಗ. ಅದಕ್ಕೆ ಸರಿಯಾದ ಸಂದರ್ಭದಲ್ಲಿ ವಿವಾಹಾದಿಗಳನ್ನು ಮಾಡಿಕೊಳ್ಬೇಕು. ಇಲ್ಲ ಅಂದರೆ ನೀನು ವಿವಾಹ ಮಾಡಿಕೊಂಡು ಅಕಾಲದಲ್ಲಿ ವಿವಾಹವಾಯಿತು, ನಿನಗೆ ಸಂತತಿಯೇ ಉತ್ಪತ್ತಿಯಾಗಲ್ಲ, ವಿವಾಹ ಮಾಡಿಕೊಂಡಿರೋಂತಹದ್ದಕ್ಕೆ ಅರ್ಥವಿರೋದಿಲ್ಲ. ವಿವಾಹ ಯಾಕೆ ಮಾಡಿಕೊಂಡೆ? ಒಳ್ಳೆಯ ಸತ್ಪ್ರಜೆಗಳು ಹುಟ್ಟಬೇಕು ಅಂತ. ಆ ಸರಿಯಾದ ಸಂದರ್ಭದಲ್ಲಿ ವಿವಾಹವಾಗಲಿಲ್ಲ ಅಂದರೆ ಏನು ಪ್ರಯೋಜನವಾಗತ್ತೆ? ಸಂತತಿಯೇ ಆಗಲಿಲ್ಲ ಅಂದರೆ ವಿವಾಹವೇ ಆಗಿ ಪ್ರಯೋಜನವಾಗುವುದಿಲ್ಲ ಅಂತ ಶುರು ಮಾಡ್ತಾ ಇದ್ದಾರೆ ತಮ್ಮ ಗುರುಗಳು ಶಿವಗುರುಗಳಿಗೆ, ಅಂದರೆ ಆದಿಶಂಕರ ಭಗವತ್ಪಾದಾಚಾರ್ಯರ ಪಿತೃಪಾದರನ್ನ ಕುರಿತು. ಅಂದರೆ ಶಿವಗುರುಗಳು ಚಿಕ್ಕ ವಯಸ್ಸಿನಲ್ಲಿ ಗುರುಕುಲದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ತಮ್ಮ ಗುರುಗಳು ಆಡ್ತಾ ಇರುವಂತಹ ಮಾತು. ಆ ಜನ್ಮನೋ ಗಣಯತೋ ನನು ತಾನ್ ಗತಾಬ್ದಾನ್ ಮಾತಾ ಪಿತಾ ಪರಿಣಯನ್ ತವ ಕರ್ತುಕಾಮೌ ಪಿತ್ರೋರಿಯಂ ಪ್ರಕೃತಿರೇವ ಪುರೋಪನೀತಿಂ ಯಧ್ಯಾಯತಸ್ತದನುಭವಸ್ಯ ತತೋ ವಿವಾಹನ್. ಆಜನ್ಮನಃ ಗಣಯತಃ ನನು ತಾನ್ ಗತಾಬ್ದಾನ್. ಅಪ್ಪ ಅಮ್ಮಂದರಿಗೆ ಮಕ್ಕಳಾದರು ಅಂದರೆ ಏನು ಮಾಡ್ತಾರಂತೆ? ನನ್ನ ಮಗನಿಗೆ ಈಗ ಮೊದಲನೇ ವರ್ಷದ ಹುಟ್ಟಿದಬ್ಬ, ಅವನಿಗೆ ಅಬ್ದ ಪೂರ್ತಿಯನ್ನು ಮಾಡಬೇಕು, ಮೊದಲನೇ ವರ್ಷದ ಹಬ್ಬ. ಆಮೇಲೆ ಎರಡಾಯಿತು, ಮೂರಾಯಿತು, ನಾಲ್ಕಾಯಿತು, ಐದಾಯಿತು. ಸ್ಪಷ್ಟವಾಗಿ ಮಾತಾಡ್ತಾ ಇದ್ದರೆ ಐದನೇ ವಯಸ್ಸಲ್ಲೇ ಮುಂಜಿ ಇತ್ಯಾದಿಗಳು. ಇಲ್ಲ ಇನ್ನೊಂದು ಸ್ವಲ್ಪ ಬೇಕಾಗತ್ತೆ ಸಮಯ ಅಂದಾಗ ಗರ್ಭಾಷ್ಟಮದಲ್ಲಿ ವಿವಾಹ, ಉಪನಯನ, ಗರ್ಭಾಷ್ಟಮದಲ್ಲಿ ಉಪನಯನವನ್ನು ಮಾಡ್ತಾರೆ. ಆ ಗರ್ಭಾಷ್ಟಮದಲ್ಲಿ ಉಪನಯನವನ್ನು ಮಾಡಬೇಕು ಅನ್ನೋದಕ್ಕೋಸ್ಕರ ಗರ್ಭದಿಂದ 8 ವರ್ಷ ಎಣಿಸ್ತಾನೇ ಇರ್ತಾರೆ. ಅದಾದ ಮೇಲೆ 12 ವರ್ಷ ಗುರುಕುಲದಲ್ಲಿ ಇರ್ತಾನೆ. ಆ ಸಂದರ್ಭದಲ್ಲಿ ಅದನ್ನು ಲೆಕ್ಕ ಮಾಡ್ತಾ ಇರ್ತಾರೆ. ಅದಾದಮೇಲೆ ವಿವಾಹ, ಅದಾದಮೇಲೆ ಲೆಕ್ಕ ಮಾಡ್ತಾ ಇರ್ತಾರೆ. ಮೊಮ್ಮಕ್ಕಳು ಇವನಿಗೆ ಬೇಕಲ್ಲ ಅಂದರೆ ತನ್ನ ಮಗನಿಗೆ ಮಕ್ಕಳು ಹುಟ್ಟುವಂಥದ್ದು, ಅದನ್ನು ಇಷ್ಟು ವರ್ಷ ಅಷ್ಟು ವರ್ಷ ಅಂತ ಅದನ್ನು ಲೆಕ್ಕ ಮಾಡ್ತಾ ಇರ್ತಾರೆ. ತಂದೆ ತಾಯಂದಿರು ಮಕ್ಕಳು ಹುಟ್ಟಿದ ಸಂದರ್ಭದಿಂದಲೂ ಆಜನ್ಮನಃ ಗಣಯತಃ ನನು ತಾನ್ ಗತಾಬ್ದಾನ್, ಗತಿಸಿ ಹೋದಂಥ ವರ್ಷಗಳನ್ನು ಲೆಕ್ಕ ಮಾಡೋದೇ ಅವರ ಕೆಲಸವಾಗಿರುತ್ತೆ. ಈಗ ನಿನ್ನ ತಂದೆ ತಾಯಂದಿರು ಈ ರೀತಿ ಲೆಕ್ಕ ಮಾಡ್ತಾ ಇದ್ದಾರೆ, ಯಾಕೆ? ನಿನ್ನ ವಿವಾಹವನ್ನು ಮಾಡಬೇಕು ಅಂತ ಅವರಿಗೆ ಇಚ್ಛೆ ಮೂಡಿದೆ. ಮಾತಾ ಪಿತಾ ಪರಿಣಯಂ ತವ ಕರ್ತು ಕಾಮೌ ಪಿತ್ರೋರಿಯಂ, ಇಲ್ಲಿ ಪಿತ್ರೋಹೋ ಅಂತ ದ್ವಿವಚನವನ್ನು ಹಾಕಿದ್ದಾರೆ. ತಂದೆ ತಾಯಂದಿರು ಇಬ್ಬರನ್ನೂ ಸೇರ್ಕೊಂಡಂಗೆ. ಪ್ರಕೃತಿರೇವ ಪುರೋಪನೀತಿ, ಮೊದಲೇನು ಮಾಡಿದ್ರು? ಉಪನಯನವನ್ನು ಮಾಡಬೇಕು ಅಂತ ಹಂಬಲಿಸ್ತಾ ಇದ್ರು. ಯಧ್ಯಾಯತಃ ತದನುಭವಸ್ಯ ತಥೋ ವಿವಾಹಂ, ಆಮೇಲೆ ಏನು ಮಾಡ್ತಾರೆ? ವಿವಾಹ ಯಾವಾಗ, ವಿವಾಹ ಯಾವಾಗ ಅಂತ ಮಕ್ಕಳ ವಿವಾಹದ ಬಗ್ಗೆ ಯೋಚಿಸ್ತಾರೆ. ತತ್ತತ್ಕುಲೀನ ಪಿತರಃ ಸ್ಪೃಹಯಂತಿ ಕಾಮಂ ತತ್ತತ್ಕುಲೀನ ಪುರುಷಸ್ಯ ವಿವಾಹ ಕರ್ಮ ಪಿಂಡ ಪ್ರದಾತೃಪುರುಷಸ್ಯ ಸ ಸಂತತಿತ್ವೇ ಪಿಂಡಾವಿಲೋಪಮುಪರಿ ಸ್ಫುಟಮೀಕ್ಷಮಾಣಾಃ. ತತ್ತತ್ಕುಲೀನ ಪಿತರಃ ಸ್ಪೃಹಯಂತಿ ಕಾಮಂ ತತ್ತತ್ಕುಲೀನ ಪುರುಷಸ್ಯ ವಿವಾಹ ಕರ್ಮ.
ಉತ್ತಮ ಕುಲದಲ್ಲಿ ಹುಟ್ಟಿದಂತಹ ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ವಿವಾಹವಾಗಬೇಕು ಅಂತ ವಿಶೇಷವಾಗಿ ಆಸೆ ಪಡ್ತಾರೆ. ನನ್ನ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ವಿವಾಹ ಮಾಡಿಕೊಂಡು, ಈಗಿನ ಕಾಲದಲ್ಲಿ ಹೇಳ್ತಾರಲ್ಲ ಸೆಟಲ್ ಆಗೋದು ಅಂತ, ಸೆಟಲ್ ಆಗಿಬಿಡಬೇಕು. ನಾವು ಚೆನ್ನಾಗಿದ್ದಾಗಲೇ ಸೆಟಲ್ ಆಗಬೇಕು. ಅದಾದಮೇಲೆ ಏನು, ಅವರು ಒಳ್ಳೆಯ ರೀತಿಯಲ್ಲಿ ಮಕ್ಕಳನ್ನು ಪಡೀಬೇಕು, ಅದನ್ನು ನಾವು ನೋಡಬೇಕು. ಯಾಕೆ? ಬೇರೆ ಯಾವುದಕ್ಕೂ ಇಲ್ಲ. ಆಹಾ, ಇನ್ನು ಮುಂದಿನ ಪೀಳಿಗೆವರೆಗೂ, ಇನ್ನೊಂದು 30-40 ವರ್ಷದವರೆಗೂ ನಮ್ಮ ಪಿತೃಗಳಿಗೆ ಪಿಂಡ ಪ್ರದಾನಾದಿಗಳು ನಡೆದು ಅವರು ಸದ್ಗತಿಯನ್ನು ಹೊಂದಲು ಯಾವುದೇ ರೀತಿಯಾದ ತೊಂದರೆ ಇಲ್ಲ ಅಂತ ಅವರು ಖಾತ್ರಿ ಮಾಡ್ಕೋತಾರಂತೆ. ನನ್ನ ಪೂರ್ವಿಜರು ಯಾರಿದ್ದಾರೋ, ಪೂರ್ವಜರಿದ್ದಾರಲ್ಲ, ಆ ಪೂರ್ವಜರು ಇನ್ನು ನಮ್ಮ ಮಕ್ಕಳು ಅವ್ರ ಮಕ್ಕಳನ್ನು ಪಡೆದರು ಅಂದರೆ ಅವ್ರ ಕಾಲದವರೆಗೂ ಪಿಂಡ ಪ್ರದಾನ ಮಾಡ್ತಾರೆ, ನನ್ನ ಪಿತೃಗಳಿಗೆ ಸದ್ಗತಿ ಸಿಗತ್ತೆ ಅನ್ನೋದು ಅವ್ರು ತಿಳ್ಕೊಂಡು ತುಂಬ ಸಂತೋಷ ಪಡ್ತಾರಂತೆ. ಇದನ್ನು ನೋಡೋದಿಕ್ಕೆ ಅಂತ ಅವರು ಇಚ್ಛೆಪಟ್ಟು ಕಣ್ಣಿಗೆ ಕಟ್ಟುವಂಥ ರೀತಿಯಲ್ಲಿ ಇದನ್ನೇ ಎದುರು ನೋಡ್ತಾ ಇರ್ತಾರಂತೆ. ಅರ್ಥಾವಬೋಧನ ಫಲೋ ಹಿ ವಿಚಾರ ಏಷಃ ತಚ್ಚಾಪಿ ಚಿತ್ರ ಬಹುಕರ್ಮ ವಿಧಾನ ಹೇತೋಃ ಅತ್ರಾಧಿಕಾರಮಧಿಗಚ್ಚತಿ ಸದ್ವಿತೀಯಃ ಕೃತ್ವಾ ವಿವಾಹಮಿವ ಕೃತ್ವಾ ವಿವಾಹಮಿತಿ ವೇದವಿದಾಂ ಪ್ರವಾದಃ. ವೇದವಿದಾಂ ಪ್ರವಾದಃ, ವೇದವನ್ನ ಬಲ್ಲಂತಹ ವ್ಯಕ್ತಿಗಳು ಒಪ್ಪುವಂತಹ ಮಾತು, ಅವರು ಹೇಳುವಂತಹ ಮಾತು ಏನು? ಈಗ ನೀನು ಶಾಸ್ತ್ರಾದಿ ಗ್ರಂಥಗಳನ್ನು ಓದಿದ್ದೀಯ. ಈಗ ವೇದದಲ್ಲಿ ಯಾವ ಕರ್ಮವನ್ನು ಹೇಗೆ ಮಾಡಬೇಕು ಅಂತ ಹೇಳುವಂತಹ ಶಾಸ್ತ್ರ ಯಾವುದು? ಮೀಮಾಂಸಾ ಶಾಸ್ತ್ರ. ಅದನ್ನು ನೀನು ಓದ್ಕೊಂಡಿದ್ದೀಯಾ. ಈ ಮೀಮಾಂಸಾದಿ ಶಾಸ್ತ್ರಗಳನ್ನು ಕಲಿಯೋದ್ದರಿಂದ ವೇದದಲ್ಲಿ ಬರತಕ್ಕಂತಹ ವಾಕ್ಯಗಳನ್ನು ಸರಿಯಾಗಿ ಅರ್ಥೈಸಿ ತಿಳ್ಕೊಳ್ಳಲು ಸಾಧ್ಯ, ಹೌದಲ್ವಾ? ಹೌದು. ಅದಾದ ಮೇಲೆ ವೇದಗಳ ಅರ್ಥವನ್ನು ತಿಳ್ಕೊಂಡ ಮೇಲೆ ವೇದವು ಹೇಳಿರುವಂಥ ಕರ್ಮ ಮಾಡಬೇಕಲ್ವಾ? ಹೌದು. ಆ ಕರ್ಮ ಮಾಡಬೇಕಾದ್ರೆ ನಿನಗೇನು ಮಾಡಬೇಕು? ವಿವಾಹ ಮಾಡಿಕೊಂಡು ಹೆಂಡತಿಯ ಜೊತೆ ಇರಬೇಕು, ಹೌದಲ್ವಾ? ಹೌದು. ಹಾಗಾಗಿಯೇ ವಿವಾಹ ಮಾಡಿಕೊಂಡು ಪತ್ನಿಯನ್ನು ಹೊಂದಿದವರಿಗೆ ಮಾತ್ರ ಈ ರೀತಿಯಾದಂತಹ ವೇದ ಬೋಧಿಸಿರುವ ಕರ್ಮಗಳಲ್ಲಿ ತೊಡಗಿಸ್ಕೊಳ್ಳಲು ಸಾಧ್ಯ. ಆದ್ದರಿಂದಲೇ ಇದು ಹೇಳ್ತಾ ಇರೋದು ಅಂತ ಗುರುಗಳು ಶಿವಗುರುಗಳಿಗೆ ಹೇಳ್ತಾ ಇದ್ದಾರೆ.
ವೇದವನ್ನು ನೀನು ತಿಳ್ಕೊಳ್ಳಲು ಸಾಧ್ಯವಾದಂತಹ ಶಾಸ್ತ್ರ ಮೀಮಾಂಸಾ. ಆ ಮೀಮಾಂಸಾ ಶಾಸ್ತ್ರದಿಂದ ವೇದಗಳ ಅರ್ಥಗಳು ನಮಗೆ ಚೆನ್ನಾಗಿ ತಿಳಿಯುತ್ತೆ. ಆ ವೇದಗಳು ಇದೇ ಅರ್ಥದಲ್ಲಿ ಇದೆ ಅಂತ ತಿಳ್ಕೊಂಡ ಮೇಲೆ ಅದರಲ್ಲಿ ಹೇಳಿರುವಂತಹ ತಚ್ಚಾಪಿ ಚಿತ್ರ ಬಹುಕರ್ಮ ವಿಧಾನ ಹೇತೋ, ಅವು ಈ ರೀತಿಯಾದ ಕರ್ಮಾನುಷ್ಠಾನಗಳನ್ನು ಮಾಡುವುದು ಕರೆಕ್ಟಾಗಿ ಇದೆಯಲ್ವಾ ಅಂತ ತಿಳ್ಕೊಳ್ಳುತ್ತೆ. ಅದನ್ನು ಮಾಡಬೇಕಾದ್ರೆ ಅತ್ರಾಧಿಕಾರಮಧಿಗಚ್ಚತಿ, ಇದು ಯಾರಿಗೆ ಅಧಿಕಾರ ಕೊಡ್ತಿದೆ? ಸದ್ವಿತೀಯ. ದ್ವಿತೀಯ ಅಂತ ಇಲ್ಲಿ ಪದವನ್ನು ಬಳಸಿದ್ದಾರೆ. ದ್ವಿತೀಯ ಅಂದರೆ ಏನರ್ಥ ಅಂದರೆ ಪತ್ನಿ ಅಂತ ಅರ್ಥ. ಯಾರು ಸಪತ್ನೀಕನಾಗಿರ್ತಾನೋ, ಸದ್ವಿತೀಯನಾಗಿರ್ತಾನೋ, ಅಂದರೆ ಹೆಂಡತಿಯ ಜೊತೆ ಪತ್ನಿಯ ಜೊತೆ ಇರ್ತಾನೋ ಅಂತಹವನಿಗೆ ಅಧಿಕಾರವು ಅಧಿಗಚ್ಚತಿ. ಆದ್ದರಿಂದ ಈ ರೀತಿಯಾಗಿ ಮಾಡಿಕೊಳ್ಬೇಕು ಅಂತ ತಿಳಿದವರು, ವೇದವನ್ನು ತಿಳಿದವರು ಹೇಳ್ತಾ ಇದ್ದಾರೆ. ವೇದ ವಿದಾಂ ಪ್ರವಾದ. ಅದಕ್ಕೆ ಶಿವಗುರುಗಳು ಹೇಳ್ತಾರಂತೆ, ಸತ್ಯಂಗುರೋ ನ ನಿಯಮೋಸ್ತಿ ಗುರೋರಧೀತ ವೇದೋ ಗೃಹೀ ಭವತಿ ನಾನ್ಯಪದಂ ಪ್ರಯಾತಿ ವೈರಾಗ್ಯವಾನ್ ವ್ರಜತಿ ಭಿಕ್ಷುಪದಂ ವಿವೇಕಿ ನೋ ಚೇದ್ಗೃಹೀ ಭವತಿ ರಾಜಪದಂ ತದೇತತ್. ಶಿವಗುರುಗಳು ಅದ್ಭುತವಾದ ಮಾತನ್ನು ಹೇಳ್ತಾ ಇದ್ದಾರೆ. ಏನು ಅಂತ ಹೇಳಿದರೆ, ಇದು ನೀವು ಹೇಳಿದ ಸುಳ್ಳು ಅಂತಲ್ಲ ಗುರುಗಳೇ, ನಾನು ಹೇಳೋದನ್ನು ನೀವು ತಪ್ಪಾಗಿ ಅರ್ಥೈಸಬೇಡಿ. ಸತ್ಯಂ ಗುರು, ಹೇ ಗುರುಗಳೇ, ನೀವು ಮಾತಾಡಿರೋದು ಸತ್ಯ. ಆದರೆ ನೀವು ಹೇಳಿರುವ ವಿದ್ಯೆಯಿಂದಲೇ ನಾನೊಂದು ಸ್ವಲ್ಪ ಮಾತು ಹೇಳ್ತೀನಿ. ಈ ವೇದವನ್ನು ತಿಳ್ಕೊಂಡು, ಶಾಸ್ತ್ರಗಳನ್ನು ತಿಳ್ಕೊಂಡು ಅವನು ಗೃಹಸ್ಥಾಶ್ರಮವನ್ನೇ ಪ್ರವೇಶ ಮಾಡಬೇಕು ಅನ್ನೋ ನಿಯಮ ಏನೂ ಇಲ್ಲ. ನ ನಿಯಮೋಸ್ತಿ. ಮತ್ತೇನು? ವೈರಾಗ್ಯವಾನ್ ವ್ರಜತಿ ಭಿಕ್ಷುಪದಂ ವಿವೇಕಿ. ವಿವೇಕಿಯಾದವನು ಭಿಕ್ಷುಪದಂ ಸನ್ಯಾಸಾಶ್ರಮವನ್ನು ತೆಗೆದುಕೊಂಡು ವೈರಾಗ್ಯವಾನ್, ವೈರಾಗ್ಯದಿಂದ ಕೂಡಿದವನಾಗಿ ವ್ರಜತಿ, ಅವನೇನು ಮಾಡ್ತಾನೆ? ಪರಿವ್ರಾಜಕನಾಗ್ತಾನೆ, ಸನ್ಯಾಸವನ್ನು ತೆಗೆದುಕೊಳ್ತಾನೆ. ತೆಗೆದುಕೊಂಡು ಅವನು ತನ್ನ ಒಂದು ಈ ಜನ್ಮದ ಸಾರ್ಥಕತೆಯನ್ನು ಪಡ್ಕೊಳ್ತಾನೆ.
ಈ ರೀತಿ ಯಾರಿಗಿಲ್ಲವೋ ಅವನು ವಿವಾಹವನ್ನು ಮಾಡ್ಕೊಂಡು ಮಕ್ಕಳನ್ನು ಪಡೀತಾನೆ. ಇದೇ ತಾನೇ ರಾಜಮಾರ್ಗ. ಈ ರೀತಿ ಮದುವೆನೇ ಮಾಡ್ಕೊಳ್ಬೇಕು ಅನ್ನೋ ನಿಯಮ ಇಲ್ಲ ಅಲ್ವಾ ಗುರುಗಳೇ? ದಯವಿಟ್ಟು ಕ್ಷಮಿಸಿ, ನಾನೇನಾದರೂ ಹೇಳ್ತಾ ಇದ್ದರೆ ಹೀಗೆ. ಶಾಸ್ತ್ರದ ಮಾತು ಹಾಗೆ ತಾನೇ. ಅಂದರೆ ವೇದಾದಿಗಳನ್ನು ಓದಿ ಶಾಸ್ತ್ರಗ್ರಂಥಗಳನ್ನು ಓದಿದ ತರುವಾಯ ವಿವೇಕಿಯಾದವನು ಏನು ಮಾಡ್ತಾನೆ? ವೈರಾಗ್ಯವನ್ನು ತನ್ನದಾಗಿಸ್ಕೊಂಡು ಸಂಸಾರವನ್ನು ತ್ಯಾಗ ಮಾಡಿ ಸನ್ಯಾಸಿಯಾಗಿ ತನ್ನ ಜನ್ಮಸಾರ್ಥಕ್ಯವನ್ನು ಪಡ್ಕೊಳ್ಳುವಂತಹ ಜ್ಞಾನಕ್ಕೆ ಏನು ಬೇಕೋ ಆ ದಾರಿಯನ್ನು ಹಿಡಿತಾನೆ. ಈ ರೀತಿ ಯಾರಿಗಾಗಲ್ವೋ ಅವನೇನು ಮಾಡ್ತಾನೆ? ವಿವಾಹವನ್ನು ಮಾಡಿಕೊಂಡು ಮಕ್ಕಳು ಮರಿಗಳನ್ನು ಪಡ್ಕೊಂಡು ಸನ್ಮಾರ್ಗದಲ್ಲಿ ಇರ್ತಾನೆ. ಇದೇ ತಾನೇ ರಾಜಮಾರ್ಗ ಅಂತ ಕೇಳಿದ್ರಂತೆ ಶಿವಗುರುಗಳು ತಮ್ಮ ಗುರುಗಳನ್ನು. ಈ ರೀತಿ ಅವರ ಸಂಭಾಷಣೆ ಇನ್ನೂ ಮುಂದಕ್ಕೆ ಹೋಗ್ತಾ ಇದೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಾಕ್ಕುಸುಮಗಳನ್ನು ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡಿ ಇಲ್ಲಿಗೆ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸೋಣ. ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.